ನಿಮ್ಗೇನು ಸಮಸ್ಯೆ ಇದೆ? ಆ ಸಮಸ್ಯೆ ಏನಾದರೂ ಇಲ್ಲಿಗೆ ಬಂದಮೇಲೆ ಪರಿಹಾರ ಆಗಿದೆಯಾ?
ಖಂಡಿತ ಆಗಿದೆ ಸರ್.
ಹ್ಞೂ
ನಾವು ಒಂದು ಐದಾರು ಬೇಡಿಕೆಗಳನ್ನು ಹೇಳ್ಕೊಂಡಿದ್ದೆ.
ಹ್ಞೂ
ಅದರಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಸೆವೆಂಟಿ ಪರ್ಸೆಂಟು ಬೇಡಿಕೆ ಆಗಿದೆ ಆಗಿದೆ ಇನ್ನು ಮೂರು ವಾರ ಅನ್ನೋದರಲ್ಲೇ ರಿಸಲ್ಟ್ ರಿಸಲ್ಟ್ ಇರೋದಕ್ಕಲ್ಲ ಸರ್, ಒಂದು ಸಲ ಎರಡು ಸಲ ಮೂರನೇ ಸಲಕ್ಕೆ ಗೊತ್ತಾಗ್ಬಿಡ್ತು ನಮಗೆ ರಿಸಲ್ಟು.
ಎಲ್ಲ ಆಗಿದೆ. ನೀವು ಅಂದ್ಕೊಂಡಿರೋದೆಲ್ಲ ಆಗಿದೆ. ಹಾಂ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್. ಹಾಂ ಹಾಂ
ಹಾಗಾಗಿ ಕಂಟಿನ್ಯೂ ಮಾಡಿದ್ವಿ. ಒಂಬತ್ತು ವಾರನೂ ಕೊಡ್ತೀವಿ.
ಹಾಂ ಹಾಂ
ಹಾಗೆ ಒಂಬತ್ತು ವಾರ ಅಂತ ಅಲ್ಲ, ಸಾಧ್ಯವಾದರೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೂ ಬರೋಕ್ಕೆ ಪ್ರಯತ್ನ ಮಾಡಿ ಬರ್ತೀವಿ.
ಓ ಏನು ಸಮಸ್ಯೆ ಇತ್ತು? ಇಲ್ಲಿ ಬಂದಮೇಲೆ ಪರಿಹಾರ ಆಯಿತಾ ನಿಮಗೆ?
ಪರಿಹಾರ ಆಯಿತು. ನನಗೆ ಕಾಲು ನಡೆಯೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ನಾನು ದೇವ್ರನ್ನ ಬೇಡಿಕೊಂಡೆ, ಮನೇಲಿ ಇದ್ಕೊಂಡೇ ಬೇಡಿಕೊಂಡೆ ನಾನು, ಅಮ್ಮ ನಿನ್ನ ದೇವಸ್ಥಾನಕ್ಕೆ ಬರ್ತೀನಿ ನಾನು, ನನ್ನ ಕಾಲು ಚೆನ್ನಾಗಿ ಮಾಡಮ್ಮ ನೀನು, ನಾನು ನಡೆಯೋ ಥರ ಮಾಡು ಅಂತ ಬೇಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಇದು ನಾಲ್ಕನೇ ಸಲ ಬರ್ತಾಯಿದ್ದೀನಿ.
ಹ್ಞೂ
ಇವಾಗ ಪರವಾಗಿಲ್ಲ, ಇವಾಗ ನಡೀತಾ ಇದ್ದೀನಿ.
ನಮ್ಮ ಫ್ರೆಂಡ್ ಬರ್ತಾ ಇದ್ರಂತೆ, ಅವರಿಗೆ ಅವರು ಒಂಬತ್ತು ವಾರ ಬಂದಿದ್ದರು. ಅವರಿಗೆ ಏನೋ ಅವ್ರದ್ದು ಏನು ಸಮಸ್ಯೆ ಇತ್ತು ಅದು ಪರಿಹಾರ ಆಗಿದೆ ಅಂದರು.
ಹ್ಞೂ
ಹೀಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳಿದ್ರು, ನಮಗೂ ಸಮಸ್ಯೆ ಹೇಳ್ಕೊಂಡಾಗ ಯಾಕೆ ಒಂದ್ಸರಿ ನೀವು ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಹೇಳಿದ್ರು.
ಹ್ಞೂ
ಅವ್ರು ಕರ್ಕೊಂಬಂದು ತೋರಿಸಿದ್ರು. ಇದು ಭಾಳ ದೂರ, ನಮಗೆ ಬೆಂಗಳೂರಿಂದ ಭಾಳ ದೂರ ಇರೋದ್ರಿಂದ ಗೊತ್ತಿರಲಿಲ್ಲ.
ಹಾಂ
ಒಂದು ವಾರ ಅವ್ರು ಕರ್ಕೊಂಬಂದು ತೋರಿಸಿದ್ರು.
ಹಾಂ ಹಾಂ
ಆಮೇಲೆ ಅವತ್ತು ಅವ್ರ ಜೊತೆ ಬಂದು ಹೋಗಿ ಅಷ್ಟು ಹೋದ್ವಿ ಅಷ್ಟೇ. ಆಮೇಲೆ ಬಂದು ನೆಕ್ಸ್ಟ್ ವಾರ ನಾನು ಕಾಯಿ ಕಟ್ಟಿದೆ.
ಹಾಂ.
ಆದ್ರೆ ಇನ್ನೊಂದು ವಾರಕ್ಕೆ ನನ್ನ ಸಮಸ್ಯೆ ಏನಿತ್ತು ಅದು ಪರಿಹಾರ ಆಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನುಷ್ಯ ಅಂದಮೇಲೆ ಜೀವನದಲ್ಲಿ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟನ ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಡ್ತೀವಿ. ಆಗದೇ ಇದ್ದಾಗ ದೇವ್ರ ಮೊರೆ ಹೋಗ್ತೀವಿ. ಆ ಒಂದು ಮಹಿಮೆ ನಡೆಯುವ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಆಗಿರ್ಬೋದು, ಉದಾಹರಣೆಗೆ ಮದುವೆ ವಿಚಾರ ಆಗಿರ್ಬೋದು, ಸಂತಾನ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಅದು ನೂರ ಒಂದು ಸಮಸ್ಯೆ ಆಗಿರ್ಬೋದು, ಏನೇ ಸಮಸ್ಯೆ ಆದರೂ ಆ ತಾಯಿಯ ಕೃಪೆ ಆದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ. ಆ ಸ್ಥಳ ಇರೋದಾದರೂ ಎಲ್ಲಿ ಅಂತ ನಾನು ನಿಮಗೆ ಈಗ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಕಂಬಳಿಪುರ ಅನ್ನೋ ಗ್ರಾಮಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಆ ಲೊಕೇಶನನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದೇ ನೋಡಿ ಫ್ರೆಂಡ್ಸ್, ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ. ಇಲ್ಲಿ ನನಗೆ ಒಂದು ಕ್ಷಣ ನೋಡಿಬಿಟ್ಟು ಗಾಬರಿ ಆಯಿತು, ಎಷ್ಟೊಂದು ಬೈಕ್ ಇದೆ, ಎಷ್ಟೊಂದು ಕಾರ್ಗಳಿವೆ, ಎಷ್ಟೊಂದು ಆಟೋಗಳಿವೆ ಅಂತೇಳ್ಬಿಟ್ಟು. ಇದೇ ನೋಡಿ ಫ್ರೆಂಡ್ಸ್, ಅಮ್ಮ ಶಕ್ತಿ ಪೀಠಕ್ಕೆ ಎಂಟ್ರೆನ್ಸು. ನಾವು ಕಾಟೇರಮ್ಮನನ್ನು ಭಕ್ತಿ ಶ್ರದ್ಧೆಯಿಂದ ಸ್ಮರಿಸುತ್ತಾ ದೇವಸ್ಥಾನದ ಒಳಗಡೆ ಹೋದ್ವಿ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಬಲಭಾಗಕ್ಕೆ ಗಣೇಶನ ಒಂದು ದೇವಸ್ಥಾನ ಇರುತ್ತೆ. ನಾವು ದೇವರನ್ನು ದರ್ಶನ ಮಾಡ್ಕೊಳ್ಳೋದಕ್ಕೂ ಮುಂಚೆ ಬಲಭಾಗದಲ್ಲಿ ಒಂದು ತೊಟ್ಟಿ ಇರುತ್ತೆ. ಅಲ್ಲಿ ನಾವು ಕೈ ಕಾಲುಗಳನ್ನು ತೊಳ್ಕೊಂಡು ಗಣೇಶನನ್ನು ದರ್ಶನ ಮಾಡಬೇಕಾಗುತ್ತೆ. ಬಲಭಾಗಕ್ಕೆ ಗರಿಕೆ ಹುಲ್ಲನ್ನು ಮಾಡ್ತಾ ಇರ್ತಾರೆ. ನಾವು ಅದನ್ನು ತಗೊಂಡು ವಿಘ್ನ ವಿನಾಶಕ ಶ್ರೀ ಗಣೇಶನನ್ನು ಸ್ಮರಿಸುತ್ತಾ ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿದ್ರು ಅವನ್ನ ಪರಿಹಾರ ಮಾಡಪ್ಪ, ವಿಘ್ನಗಳು ಬರದಂತೆ ಮಾಡಪ್ಪ ಅಂತ ಹೇಳ್ಬಿಟ್ಟು ಗಣೇಶನನ್ನು ಸ್ಮರಿಸುತ್ತಾ ಮುಂದಕ್ಕೆ ಹೋಗ್ಬೇಕು. ಗಣೇಶನ ದೇವಸ್ಥಾನಕ್ಕೆ ಹೋಗುವುದಕ್ಕೂ ಮುಂಚೆ ಈ ಹುಡುಗ ಕಾಣಿಸ್ತಾನೆ, ನೆನ್ಪಿಟ್ಕೊಳ್ಳಿ. ಹಾಗೇ ಸ್ವಲ್ಪ ಮುಂದಕ್ಕೆ ಹೋದರೆ ಈ ರೀತಿಯಾಗಿ ಬರುತ್ತೆ. ಇದ್ರೊಳಗಡೆ ನಾವು ಎಂಟ್ರಿ ಕೊಡಬೇಕಾಗುತ್ತೆ. ನಾವು ಎಂಟ್ರಿ ಕೊಟ್ಟ ತಕ್ಷಣ ಹರಕೆಕಾಯಿಗೆ ಹೋಗುವ ದಾರಿ ಅಂತ ಕಾಣಿಸುತ್ತೆ. ನಾನು ಇದ್ರ ಬಗ್ಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮಗೆ ಬಲಭಾಗಕ್ಕೆ ತಾಯಿ ಕಾಟೇರಮ್ಮ ತಾಯಿ ದರ್ಶನ ಕೊಡ್ತಾರೆ.
ಆ ತಾಯಿಯನ್ನು ನಾವು ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ನಾವು ತಾಯಿಯನ್ನು ಮನಸ್ಸಲ್ಲಿ ಸ್ಮರಿಸಬೇಕಾಗುತ್ತೆ. ಏನಕ್ಕೆ ಇಷ್ಟೊಂದು ಜನರು ಕೆಂಪು ಬಟ್ಟೆಯಿಂದ ಸುತ್ತಿರ್ತಕ್ಕಂಥ ತೆಂಗಿನಕಾಯಿಯನ್ನು ಇಟ್ಕೊಂಡು ಈ ಒಂದು ಜೋಡಿ ಆಲದ ಮರಕ್ಕೆ ಸುತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ಡೌಟ್ ಬರ್ಬೋದು. ಅದೇ ರೀತಿಯಾಗಿ ಈ ಮರದ ಸುತ್ತ ಏನಕ್ಕೆ ತೆಂಗಿನಕಾಯಿಯನ್ನು ಕಟ್ಟಿದ್ದಾರೆ ಅಂತಲೂ ಸಹ ನಿಮಗೆ ಡೌಟ್ ಬರ್ಬೋದು. ಈ ಒಂದು ಡೌಟ್ಗೆ ಈ ಒಂದು ದೇವಸ್ಥಾನದಲ್ಲಿ ಕಾರ್ಯನಿರ್ವಹಿಸುವಂತಹ ಸೇವಾಕರ್ತರೇ ನಿಮಗೆ ಈ ಡೌಟ್ಗೆ ಪರಿಹಾರವನ್ನು ಕೊಡ್ತಾರೆ. ವಿಡಿಯೋ ಮಧ್ಯದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಸೊ ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಹಲವಾರು ನಿಯಮಗಳನ್ನು ನೀವು ಪಾಲಿಸಬೇಕಾಗುತ್ತೆ. ದೇವಸ್ಥಾನಕ್ಕೆ ಬಂದ ಮೇಲೂ ಸಹ ಕೆಲವು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆ ಅಂತ ಅಂದರೆ ಸ್ವಲ್ಪ ನೀವು ಸ್ಕಿಪ್ ಮಾಡಿದ್ರೂ ನಿಮಗೆ ಮಾಹಿತಿ ಅರ್ಥ ಆಗೋದಿಲ್ಲ. ಅದೇ ರೀತಿಯಾಗಿ ನಿಮಗೆ ಸಿಗುವಂತಹ ಪೂಜಾದ ಫಲ ಸಿಗೋದಿಲ್ಲ. ತಾಯಿ ಕಾಟೇರಮ್ಮ ದೇವಿಯ ದರ್ಶನವನ್ನು ಪಡಿಬೋದಾಗಿರುತ್ತೆ. ಆ ಸಮಯದಲ್ಲಿ ನೀವು ಬರಬೇಕಾಗುತ್ತೆ. ಶ್ರೀ ಮಹಾಪ್ರತ್ಯಂಗಿರ ದೇವಿ ಹೋಮ ಅಂತೇಳ್ಬಿಟ್ಟು ಪ್ರತಿ ಅಮಾವಾಸ್ಯೆ ದಿವಸ ಸಂಜೆ ಐದು ಗಂಟೆಗೆ ಪ್ರಾರಂಭ ಆಗುತ್ತೆ. ಈ ಒಂದು ಹೋಮ ಮಾಡಿಸೋದ್ರಿಂದ ಏನೆಲ್ಲ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಅಂದರೆ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಶತ್ರು ಬಾಧೆ ಆಗಿರ್ಬೋದು, ಹಿತಶತ್ರು ಬಾಧೆ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಗಾಳಿ ಪೀಡೆ ಆಗಿರ್ಬೋದು, ಅಥವಾ ವ್ಯವಹಾರದಲ್ಲಿ ತೊಂದರೆ ಆಗಿರ್ಬೋದು, ಆರೋಗ್ಯ ವಿಚಾರ ಆಗಿರ್ಬೋದು, ಸಂಸಾರದಲ್ಲಿ ತೊಂದರೆ ಆಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಕೋರ್ಟು ಕೇಸ್ ವಿಚಾರ ಆಗಿರ್ಬೋದು, ಮದುವೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಸಂತಾನ ವಿಷಯ ಆಗಿರ್ಬೋದು, ಕುಟುಂಬದಲ್ಲಿ ಕಲಹಗಳಾಗಿರ್ಬೋದು, ಅಪಘಾತದ ತೊಂದರೆ ಆಗಿರ್ಬೋದು, ಏನೇ ಸಮಸ್ಯೆ ಇದ್ದರೂ ಈ ಒಂದು ಹೋಮವನ್ನು ಮಾಡಿಸಿದ್ರೆ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ನಂತರ ಶ್ರೀ ಕುಬೇರ ಮಹಾಲಕ್ಷ್ಮಿ ಹೋಮ ಅಂತ ಹೇಳ್ಬಿಟ್ಟು ಪ್ರತಿ ಪೌರ್ಣಮಿ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಈ ಹೋಮ ಪ್ರಾರಂಭ ಆಗುತ್ತೆ. ನಿಮಗೆ ಆರ್ಥಿಕವಾಗಿ ಏನೇ ಸಮಸ್ಯೆ ಇದ್ದರೂ ನಮ್ಮ ಹತ್ರದಿಂದ ದುಡ್ಡಿಸ್ಕೊಂಡು ಇರ್ತಾರೆ, ಕೊಡ್ತಾ ಇರೋದಿಲ್ಲ. ಆ ರೀತಿ ಏನೇ ಸಮಸ್ಯೆ ಇದ್ದರೂ ಈ ಹೋಮ ಮಾಡಿಸೋದ್ರಿಂದ ಪರಿಹಾರ ಆಗುತ್ತೆ. ನಂತರ ಪ್ರತಿ ಭಾನುವಾರ ಕುಡಿತವನ್ನು ಬಿಡಿಸುವಂಥ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ತಗೊಂಡಿರ್ತಕ್ಕಂಥವ್ರು ಅಲ್ಲಿ ಬಂದಿರತಕ್ಕಂಥವ್ರು ಹೇಳಿದ್ದಾರೆ. ಈ ವಿಶೇಷ ಸೂಚನೆ ಅಂತಿದೆ, ಯಾವುದೇ ಕಾರಣಕ್ಕೂ ಮನೆಯಿಂದ ತಂದ ಹರಕೆಕಾಯನ್ನು ಈ ಆಲದ ಮರಕ್ಕೆ ಕಟ್ಟಬಾರ್ದು ಅಂತ ಹೇಳಿದ್ದಾರೆ. ಯಾಕೆ ಅಂತ ಅಂದರೆ ಅವರು ಕೊಡುವಂಥ ತೆಂಗಿನಕಾಯಿ ಹೋಮ ಒಂದಲ್ಲಿ ಇಟ್ಟು ನಮಗೆ ಕೊಡುವಂಥದ್ದು. ಹಾಗಾಗಿ ನಾವು ಇಲ್ಲಿರ್ತಕ್ಕಂಥ ತೆಂಗಿನಕಾಯನ್ನು ಮಾತ್ರ ಆ ಒಂದು ಆಲದ ಮರಕ್ಕೆ ಕಟ್ಟಬೇಕಾಗುತ್ತೆ. ಸೊ ಇಲ್ಲಿ ನಾವು ಹರಕೆಕಾಯನ್ನು ತಗೋಬೇಕಾದ್ರೆ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಹರಕೆಕಾಯಿಗೆ ಹೋಗುವ ದಾರಿ ಅಂತ ಹೇಳ್ಬಿಟ್ಟು ಆ ಕ್ಯೂವಲ್ಲಿ ನಾವು ನಿಂತ್ಕೋಬೇಕಾಗುತ್ತೆ. ನಾವು ಸಹ ಹರಕೆಕಾಯನ್ನು ತಗೊಳ್ಳೋ ಉದ್ದೇಶದಿಂದ ಈ ಒಂದು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಕ್ಯೂನಲ್ಲಿ ಹೋಗುವ ದಾರಿ ಮಧ್ಯದಲ್ಲಿ ಈ ರೀತಿ ಬಳೆಯನ್ನು ಕಟ್ಟಿರ್ತಾರೆ. ನಂತರ ಅವರ ಕಷ್ಟಗಳನ್ನು ಚೀಟಿಯಲ್ಲಿ ಬರೆದು ಹಾಕಿರ್ತಾರೆ. ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಧ್ಯದಲ್ಲಿ ಹೇಳ್ತೀನಿ. ಸೊ ಇಲ್ಲಿ ನಾವು ಕ್ಯೂವಲ್ಲಿ ಬಂದ್ಬಿಟ್ಟು ಹರಕೆಕಾಯನ್ನು ತಗೋಬೇಕಾಗುತ್ತೆ. ಹರಕೆಕಾಯಿ ಬಂದ್ಬಿಟ್ಟು ನೂರೈವತ್ತು ರೂಪಾಯಿ ಆಗಿರುತ್ತೆ. ಅದು ಏನಕ್ಕೆ ತಗೋಬೇಕು, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಕಾಯಿ ಕಟ್ತಾ ಇದ್ರಲ್ವಾ, ಏನು ಅದರಿಂದ ಉಪಯೋಗ ಏನು?
ಹರಕೆ ಕಾಯೋದು.
ಹಾಂ, ಏನು ಮಾಡ್ಬೇಕು ಅದನ್ನ?
ಏನೋ ಪ್ರಾಬ್ಲಮ್ ಇದ್ರೆ ಅದು ಕಟ್ಟೋದು.
ಹಾಂ, ಮನೇಲಿ ಏನಾದ್ರು ಸಮಸ್ಯೆ ಇದ್ರೆ, ಮದುವೆ ಆಗಿಲ್ಲ ಅಂತ ಅಂದ್ರೆ, ಹಾಂ
ಹೇಳಲ್ಲ, ಮನೆ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಹರಕೆ ಕಟ್ಟಕ್ಕೆ ಕಾಯೋದು. ಬಿಸ್ನೆಸ್ ಪ್ರಾಬ್ಲಮ್ಮು, ಡೈವರ್ಸ್ ಪ್ರಾಬ್ಲಮ್ಮು,
ಹಾಂ ಒಂದ್ ವೇಳೆ ಮದುವೆ ಆಗಿಲ್ಲ ಅಂದ್ರೆ, ಮಕ್ಕಳಾಗಿಲ್ಲ ಅಂತ ಅಂದ್ರೆ, ಮತ್ತೆ ಇಲ್ಲಿ ಚೀಟಿ ಬರ್ದು ಹಾಕಿದ್ರಲ್ವಾ, ಏನದು?
ಅದು ಮದುವೆ ಆಗಕ್ಕೆ ಎಲ್ಲ ದುಡ್ಡು ಕೊಡಬೇಕು, ಹೆಸರು ಬರ್ದು ಹಾಕಕ್ಕೆ
ಹಾಂ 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 ಆ ಥರ ಚೀಟಿ ಬರ್ದು ಹಾಕಿದ್ರೆ ಎಲ್ಲ ಅನುಕೂಲ ಆಗುತ್ತೆ.
ನಿಮ್ಮ ಅಡುಗೆ ಮಾಡಿ ಬರುತ್ತೆ.
ಮತ್ತೆ ಅಲ್ಲಿ ಇದಕ್ಕೆ ತೊಟ್ಲು ಕಟ್ಟಿದಾರಲ್ವಾ, ಅದೇನಕ್ಕೆ?
ಮಕ್ಳು
ಹೌದಾ? Okay sir, thank you. So friends, ಇಲ್ಲಿ ನೀವು ನೋಡ್ಬೋದು ತುಂಬ ಜನ ತೊಟ್ಲನ್ನು ಕಟ್ಟಿದ್ದಾರೆ. ಮಕ್ಕಳಾಗದೇ ಇರ್ತಕ್ಕಂಥವ್ರು ಇಲ್ಲಿ ತೊಟ್ಲನ್ನು ಕಟ್ಟಿದ್ರೆ ಮಕ್ಕಳಾಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ. ಹಾಗೆ ನಾವು ಸ್ವಲ್ಪ ಎಡಭಾಗಕ್ಕೆ ತಿರುಗಿದ್ರೆ ಶ್ರೀ ಕ್ಷೇತ್ರ ಕಾಟೇರಮ್ಮ ದೇವಿಯ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿ ನಾವು ತಾಯಿ ಹತ್ರ ನಮ್ಮ ಜೀವನದಲ್ಲಿ ಏನೇನು ಕಷ್ಟಗಳಿವೆ, ಏನೇನು ಸಮಸ್ಯೆಗಳಿದೆ, ಆ ಒಂದು ಸಮಸ್ಯೆಯನ್ನು ಮನಸ್ಸಲ್ಲಿ ಸ್ಮರಿಸುತ್ತಾ ತಾಯಿ ನಮಗೆ ಆ ಸಮಸ್ಯೆಯಿಂದ ಪರಿಹಾರ ಮಾಡಮ್ಮ ಅಂತ ಹೇಳ್ಬಿಟ್ಟು ತುಂಬ ಭಕ್ತಿ ಶ್ರದ್ಧೆಯಿಂದ ಹಾಗೂ ನಂಬಿಕೆಯಿಂದ ನಾವು ತಾಯಿಯನ್ನು ಆರಾಧನೆ ಮಾಡಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಇಲ್ಲಿ ಬಂದಂಥವರು ಪ್ರತಿಯೊಬ್ಬರು ಹೇಳಿದ್ದಾರೆ ಇಲ್ಲಿ ಬಂದಮೇಲೆ ಸಮಸ್ಯೆ ಪರಿಹಾರ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಭಕ್ತಿ ಅನ್ನೋದು ಮುಖ್ಯ. ಹಾಗಾಗಿ ನಾವು ತಾಯಿಯನ್ನು ಭಕ್ತಿಯಿಂದ ಸ್ಮರಿಸೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಹರಕೆಕಾಯನ್ನು ನಾವು ತಗೊಬಂದು ಮಂತ್ರ ಚೀಟಿ ಮತ್ತು ತಡೆಕಾಯಿ ಒಡೆಯುವ ಸ್ಥಳಕ್ಕೆ ಬರಬೇಕು. ಅಲ್ಲೇ ಪಕ್ಕದಲ್ಲಿರುತ್ತೆ. ಅವ್ರಿಗೆ ನಾವು ಯಾವ ಒಂದು ಸಮಸ್ಯೆಗೆ ಈ ಒಂದು ತೆಂಗಿನಕಾಯನ್ನು ತಗೊಂಡಿದ್ದೀವಿ ಅಂತ ಹೇಳಿದ್ರೆ ಅವ್ರೇನು ಮಾಡ್ತಾರೆ ಅಂತ ಅಂದರೆ ಒಂದು ಚೀಟಿಯನ್ನು ಕೊಡ್ತಾರೆ. ಆ ಚೀಟಿಯಲ್ಲಿ ಎಷ್ಟು ಬಾರಿ ನಾವು ಆಲದ ಮರವನ್ನು ಸುತ್ತಬೇಕು, ಯಾವ ಮಂತ್ರವನ್ನು ಜಪಿಸಬೇಕು, ಎಷ್ಟು ವಾರ ಸುತ್ತಬೇಕು ಅಂತ ಅದರಲ್ಲಿ ಇರುತ್ತೆ. ಸೊ ಆ ರೀತಿಯಾಗಿ ನಾವು ಒಂಬತ್ತು ವಾರ ನಾವು ಅವರು ಹೇಳಿದ ಹಾಗೆ ಮಂತ್ರವನ್ನು ಜಪಿಸುತ್ತಾ ಎಷ್ಟು ಬಾರಿ ಅವ್ರು ಹೇಳಿರ್ತಾರೋ ಅಷ್ಟು ಬಾರಿ ನಾವು ಸುತ್ತಿದ್ರೆ ಒಂಬತ್ತು ವಾರದ ಒಳಗಾಗಿ ನಮಗೆ ಪರಿಹಾರ ಸಿಗುತ್ತೆ. ಮಂತ್ರದ ಚೀಟಿ ಕೊಡುವ ಪಕ್ಕದಲ್ಲೇ ಬೆಲ್ಲದ ದೀಪ ಕೊಡುವ ಅಂಗಡಿ ಇರುತ್ತೆ. ಅವ್ರು ಹೇಳಿರ್ತಾರೆ ಐದು ದೀಪ ಹಚ್ಚಬೇಕಾ ಅಥವಾ ಒಂಬತ್ತು ದೀಪ ಹಚ್ಚಬೇಕಾ ಅಂತ ಹೇಳ್ಬಿಟ್ಟು. ಸೊ ಅದರ ಪ್ರಕಾರವಾಗಿ ನಾವು ತಗೊಂಡು ತಾಯಿ ಮುಂದೆ ಭಕ್ತಿ ಶ್ರದ್ಧೆಯಿಂದ ಆ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ. ಅದೇ ರೀತಿಯಾಗಿ ನಮಗೇನು ಸಮಸ್ಯೆ ಇರುತ್ತೋ ಆ ಸಮಸ್ಯೆಯನ್ನು ತಾಯಿ ಹತ್ರ ಭಕ್ತಿ ಶ್ರದ್ಧೆಯಿಂದ ನಿವೇದನೆ ಮಾಡ್ಕೋಬೇಕು. ಸೊ ನನಗಂತೂ ಈ ಒಂದು ವಿಗ್ರಹವನ್ನು ನೋಡಿಬಿಟ್ಟು ತುಂಬ ಖುಷಿನೇ ಆಯಿತು. ಸೊ ನಿಮಗೂ ಸಹ ಅದನ್ನು ಪ್ರತ್ಯಕ್ಷವಾಗಿ ನೋಡಿದ್ರೆ ತುಂಬ ಖುಷಿನೇ ಆಗುತ್ತೆ ಅಂತ ಅನ್ಕೊತೀನಿ. ನನಗೆ ಈ ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೋಬೇಕು ಅನ್ನೋ ಕುತೂಹಲ ಇತ್ತು. ಹಾಗಾಗಿ ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ಅವರನ್ನು ಹೆಚ್ಚಿನ ಮಾಹಿತಿಗಾಗಿ ನಾನು ಅವರನ್ನು ಮಾತನಾಡಿಸಲಾಯಿತು. ಸರ್, ಈ ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ?
ಮೊದಲಿಗೆ ಅಮ್ಮ ಶಕ್ತಿ ಪೀಠ ಅಂತ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ಕಂಬಳಿಪುರ.
ಹಾಂ ಹಾಂ ಹಾಂ
ಈ ಗ್ರಾಮದಲ್ಲಿ ಮಹಾತಾಯಿ ಜಗನ್ಮಾತೆ ಕಾಟೇರಮ್ಮನು ಅಲ್ಲಿ ಉದ್ಭವ ಸ್ವರೂಪ ಆಗಿದ್ದಾಳೆ.
ಹಾಂ ಹಾಂ
ಇಲ್ಲಿ ಅಲ್ಲಿ ಅದು ಸಣ್ಣದಾಗಿಂದ ಹಿಡಿದು ಈಗ ತುಂಬ ದೊಡ್ಡದಾಗಿ ಬೆಳೀತೈತೆ ಆ ತಾಯಿ ಆಜ್ಞೆ.
ಹಾಂ ಹಾಂ
ಒಂದು ಇದು ಆಲದ ಮರದಲ್ಲಿ ಮೈನು ನಾವೇನಪ್ಪ ಕಾಯಿ ಕಟ್ಟೋದು ಅಂತಂದು ಕೇಳಿದ್ರೆ ನಮ್ಮ ಕೋರಿಕೆ ಅಂದರೆ ಈಗ ನಾವು ಕಷ್ಟ, ನನಗೇನೋ ಒಂದು ಸಮಸ್ಯೆ ಇರುತ್ತೆ, ಆ ಸಮಸ್ಯೆಗೆ ಆ ಒಂಬತ್ತು ವಾರ ಬಂದು ನಾವು ಅಮ್ಮನಿಗೆ ಕಾಯಿ ಕಟ್ಟಿದ್ರೆ ಅಂದರೆ ಒಂಬತ್ತು ಪೂರ್ಣ ಫಲ.
ಹ್ಞೂ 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 ಹ್ಞೂ
ಆ ಒಂಬತ್ತು ಪೂರ್ಣ ಫಲ ಅಮ್ಮ ಏನು ಹೇಳ್ತಾಳೆ ಅಂದರೆ ಯಾರು ಸಮಸ್ಯೆ ಇರ್ತದೆ ಅವರು ಬಂದು ನನಗೆ ಒಂಬತ್ತು ಪೂರ್ಣ ಫಲ ಕೊಟ್ಟು ಒಂಬತ್ತನೇ ವಾರದಲ್ಲಿ ನನಗೆ ಮರಳಿಕ್ಕೆ ತುಂಬಿದ್ರೆ ಅವರ ಸಮಸ್ಯೆ ನಾನು ಈಡೇರಿಸ್ತೀನಿ ಅಂತ ಅಮ್ಮ ಮಾತು.
ಹ್ಞೂ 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 ಸರ್, ಎಷ್ಟು ವರ್ಷದಿಂದ ಇದೆ ಈ ದೇವಸ್ಥಾನ?
ಇದು ಸುಮಾರು ಅಂದರೆ ಒಂದು ಮುನ್ನೂರು ವರ್ಷಗಳ ಹಿಂದೆ ಇತಿಹಾಸ ಇದೆ. ಇದು ಚಿಕ್ಕ ಹಾಲಮರ.
ಹಾಂ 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 ಹಾಂ
ಇವರು ನಮ್ಮ ಗುರುಗಳಿರೋಂಥ ಪೂಜ್ಯ ಧರ್ಮಾಧಿಕಾರದವರು ರಾಮಯ್ಯ ಅಂತ ನಮ್ಮ ಗುರುಗಳಿದ್ದಾರೆ.
ಹ್ಞೂ
ಅವ್ರ ತಂದೆ ಅವ್ರ ತಂದೆ ಅವ್ರ ತಂದೆ ಕಾಲದಲ್ಲಿರುವಂಥ ಒಂದು ದೇವಸ್ಥಾನ ಇದು.
ಹ್ಞೂ ಹ್ಞೂ
ಇದು ಬೆಳೀತಾ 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 ಅವರ ಕುಟುಂಬದಲ್ಲಿ ಅವ್ರ ಕುಟುಂಬದಲ್ಲಿ ಬೆಳೀತಾ ಬೆಳೀತಾ ಆ ಮರ ಹೆಂಗೆ ಬೆಳೀತೈತೆ, ಮತ್ತು ಆ ಗುರುಗಳು ಕೂಡ ಹಂಗೆ ಹಿಂಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಈಗ ನಮ್ಮ ಗುರುಗಳು ನಿಂತ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ಮರದಲ್ಲೇ ಈ ಥರ ಐತೆ, ಅಮ್ಮ ಸಾಕ್ಷಾತ್ವಾಗಿ ಮರದಲ್ಲೇ ನಿಂತಿರೋದು.
ಹಾಂ,
ಈಗ ನಾವು ಜನಕ್ಕೆ ದೇವ್ರನ್ನ ತೋರ್ಸೋಕ್ಕಾಗಲ್ಲ, ಪ್ರತಿಬಿಂಬ ಮಾತ್ರ ತೋರಿಸ್ಬೋದು.
ಆಗಲ್ಲ, ಹೌದು.
ಸೊ ಹಾಗಾಗಿ ಆ ತಾಯಿ ಶಿಲೆ ಬಂದ್ಬಿಟ್ಟು ನಾವು ಇಲ್ಲಿ ಮಡಗಿದ್ದೀರಿ, ಆ ತಾಯಿ ಸಾಕ್ಷಾತ್ವಾಗಿ ಮರದಾಗಿದ್ದಾಳೆ, ಆಯಿತಾ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನು ನಾವು ಏನು ಹೇಳ್ತೀರಿ ಅಂದರೆ ಕಂಬಳಿಪುರ ಕಾಟೇರಮ್ಮನ ದೇವಸ್ಥಾನ ಜೋಡಿ ಆಲದ ಮರ ಅಂತ ಕರಿತೀರಿ.
ಹ್ಞೂ ಹ್ಞೂ ಹಾಂ, ಅಂದರೆ ಒಂದು ಬಂದ್ಬಿಟ್ಟು ತಾಯಿ ಕಾಟೇಶ್ವರಮ್ಮ ತಾಯಿ, ಇನ್ನೊಂದು ಮುನೇಶ್ವರ ಅಂತೇಳಿ.
ಕಾಟೇರಮ್ಮ ತಾಯಿನೇ, ಮತ್ತು ಮುನೇಶ್ವರ ಈ ದ್ವಾರಪಾಲಕನಾಗಿರ್ತಾನೆ.
ಹಾಂ ಹಾಂ
ಯಾಕಂದರೆ ಅಮ್ಮನ ಇರೋ ಜಾಗದಲ್ಲೇ ಮುನೇಶ್ವರ ಇದ್ದೇ ಇರ್ತಾರೆ.
ಹಾಂ ಹಾಂ ಹ್ಞೂ
ಸೊ ಹಾಗಾಗಿ ಮತ್ತು ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಮೇಯ್ನು ಪ್ರತಿಂಗ್ರ ಯಾಗ ಹೋಮ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಅಮಾವಾಸ್ಯೆಗೂ ಪ್ರತಿ ಅಮಾವಾಸ್ಯೆಗೂ ಪ್ರತಿಂಗ ಯಾಗ ಹೋಮ ನಡೆಯುತ್ತೆ.
ಹ್ಞೂ
ಅದು ಏನಕ್ಕೆ ಯಾಗ ನಡೆಯೋದು, ಏನಕ್ಕೆ ಹೋಮ ಮಾಡಿಸೋದು, ಏನಕ್ಕಾಗಿ ನೀವು ಕ್ವಶನ್ ಕೇಳಿದ್ರೆ ಅದು ಮಾಟ ಮಂತ್ರ, ಹೋಮಾಚಾರ, ಕೆಡುಕು ಇಂಥದಕ್ಕೆ ಐದು ಅಮಾವಾಸ್ಯೆ ಐದು ಹುಣ್ಣಿಮೆ ಕುಬೇರಿ ಲಕ್ಷ್ಮ ಹೋಮ ಮಾಡ್ತೀರಿ.
ಹ್ಞೂ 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 ಹಾಂ
ಇವಾಗ ಹುಣ್ಣಿಮೆಗೆ ಆ ಹುಣ್ಣಿಮೆ ಕುಬೇರಿ ಲಕ್ಷ್ಮ ಏನಕ್ಕೆ ಹೋಮ ಮಾಡೋದು ಅಂತಂದರೆ ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ.
ಹ್ಞೂ ಅದು ಯಾವತ್ತು ಕುಬೇರ ಕುಬೇರ ಹೋಮ ಯಾವತ್ತು ನಡೆಯುತ್ತೆ?
ಹುಣ್ಣಿಮೆಗೆ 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 ಬಂದು ಬೆಳಗ್ಗೆ ಎಂಟು ಗಂಟೆಗೆ ಹೋಮ ಸ್ಟಾರ್ಟ್ ಮಾಡ್ತೀರಿ.
ಹುಣ್ಣಿಮೆಗೆ. ಹಾಂ ಹ್ಞೂ
ಹತ್ತುವರೆ ಹನ್ನೊಂದು ಗಂಟೆ ಗಂಟೆ ಹೋಮ ನಡೆಯುತ್ತೆ. ಮತ್ತು ಪೂಜೆ ಪುನಸ್ಕಾರ ಇರುತ್ತೆ.
ಹ್ಞೂ
ಮತ್ತು ಅಮ್ಮನ ನೀರು ಅರ್ಶಿನ ನೀರು ಹಾಕ್ತೀರಿ, ಅಮ್ಮನ ಮೇಲೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದ ಮೇಲೆ ವಾಗ್ದಾನ ನಡೆಯುತ್ತೆ. ಆ ವಾಗ್ದಾನಗಳೆಲ್ಲ ಮುಗಿದಿದ್ದಾದ್ಮೇಲೆ ಅಮ್ಮನಿಗೆ ನಾವು ನೀರು ಹಾಕ್ತೀರಿ.
ಹ್ಞೂ
ಸೊ ಇದು ನಿಂಬೆಹಣ್ಣು ದೃಷ್ಟಿ ಅಂತ ಕೇಳಿದ್ರಲ್ವಾ, ನಿಂಬೆಹಣ್ಣು ದೃಷ್ಟಿ ಏನಕ್ಕೆ ಅಂತಂದರೆ ಈಗ ಜನಕನ್ನು ತುಂಬ ಡೇಂಜರ್ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನರದೃಷ್ಟಿ ಅಂತೀವಿ ನಾವು, ಕಣ್ಣು ದೃಷ್ಟಿ, ನರದೃಷ್ಟಿ.
ಹೌದು.
ನಮ್ಮ ಈ ಧರ್ಮಾಧಿಕಾರಿಗಳು ಗುರುಗಳು ಈ ಕಾನ್ಸೆಪ್ಟ್ ತಗೊಂಬಂದ್ಬಿಟ್ರೆ, ಯಾಕಂತಂದರೆ ಭಕ್ತಾದಿಗಳು ಪ್ರತಿಯೊಬ್ಬರೂ ಕೂಡ ಪ್ರತಿಯೊಬ್ಬರೂ ಕೂಡ ನಾವು ಇಲ್ಲಿಗೆ ಬಂದು ಎಲ್ಲರೂ ಸಮಸ್ಯೆ ಒಂದೇ ದಿನದಲ್ಲಿ ಒಂದೇ ಥರದಲ್ಲಿ ಪರಿಹಾರ ಮಾಡೋಕ್ಕಾಗಲ್ಲ ಅಂತ ಗುರುಗಳು ಏನು ಹೇಳ್ತಾರೆ, ಬಂದ ಭಕ್ತಾದಿಗಳಿಗೆ ನೋವಿಲ್ಲದೆ ಯಾರೂ ಏನೂ ಅನಾಹುತಗಳಾಗದೆ ಒಂದು ನಿಂಬೆಹಣ್ಣು ದೃಷ್ಟಿ ತೆಗೆದುಬಿಟ್ಟು ಕೈಕಾಲು ಚಳುಕಿರ್ಬೋದು, ಹೊಟ್ಟೆ ನೋವಿರ್ಬೋದು, ಸುಸ್ತಿರ್ಬೋದು, ತಲೆನೋವಿರ್ಬೋದು, ನೈಟಲ್ಲಿ ನಿದ್ದೆ ಬರಲ್ಲ, ಇಂಥ ಒಂದಕ್ಕೆಲ್ಲ ಒಂದು ದೃಷ್ಟಿ ತೆಗೆದು ಆ ಜನಗಳ ಸಮಸ್ಯೆನ ಪರಿಹಾರ ಮಾಡಿಕೊಡಿ ಅಂತ ಅಂದ್ಬಿಟ್ಟು ನಮ್ಮ ಗುರುಗಳು ನಮ್ಮನ್ನೇ ಈ ಒಂದು ಇದು ಮಾಡಿ ಕಲಿಸಿದ್ದಾರೆ.
ಹ್ಞೂ ಆಗಲ್ಲ. ಹ್ಞೂ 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 ಹ್ಞೂ
ಆಮೇಲೆ ಹಿಂದ್ಗಡೆ ತಡೆ ಹೊಡಿತೀರಿ ನಾವು.
ಹ್ಞೂ
ಇದು ಹಿಂದ್ಗಡೆ ತಡೆ ಹೊಡೆಯೋದು ಏನಕ್ಕಪ್ಪ ಅಂತಂದರೆ ಅದು ದೃಷ್ಟಿ ಅಂತಲೇ.
ಹ್ಞೂ ಎಲ್ಲಿ?
ದೃಷ್ಟಿ ಇದ್ರ ಹಿಂದ್ಗಡೆ ದೃಷ್ಟಿ ಅಂತಂದರೆ ಇದು ಈ ಥರ ದೃಷ್ಟಿ ಅಲ್ಲ, ಅದು ಬಂದು ಹೋಮಾಚಾರ ದೃಷ್ಟಿ ಬರುತ್ತೆ.
ಇದ್ರ ಹಿಂದಗಡೆ. ಹಾಂ ಹಾಂ ಹಾಂ
ಈಗ ನಾವು ಬೈಕಲ್ಲಿ ಹೋಗ್ತಾ ಇರ್ತೀರಿ, ಯಾರೋ ಏನೋ ಒಂದು ಮಾಡಿಸಿರ್ತಾರೆ, ಅದನ್ನು ದಾಟ್ಕೊಂಡು ಹೋಗಿ, ಯಾಕಂದ್ರೆ ಬೈಕಲ್ಲಿ ಹೋಗ್ಬೇಕಾದ್ರೆ ನಾವು ನೋಡ್ಕೊಂಡೇ ಹೋಗೋಕ್ಕಾಗಲ್ಲ.
ಹ್ಞೂ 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 ಹೌದು.
ಸೊ ಹಾಗಾಗಿ ಅದನ್ನು ದಾಟ್ಕೊಂಡು ಹೋಗಿರ್ತೀವಿ, ಅದು ಗ್ರಹ ನಮ್ಮ ಹತ್ರ ಬಂದಿರುತ್ತೆ, ಅದನ್ನು ಹೋಗೋದಕ್ಕೆ ಅಂತ ಅಲ್ಲಿ ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಈ ಥರ ಒಂದು ಕಾನ್ಸೆಪ್ಟು ಈ ಕ್ಷೇತ್ರದಲ್ಲಿ ನಡೀತೈತೆ.
ಹ್ಞೂ
ಆಮೇಲೆ ಇನ್ನೂರ ಐವತ್ತೆರಡು ಅಡಿ ಇಡೀ ಜಗತ್ತಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ವರ್ಲ್ಡಲ್ಲೇ, ಇಡೀ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ.
ಹ್ಞೂ ಹಾಂ ಹ್ಞೂ
ಅದು ನಮ್ಮ ಗುರುಗಳು ಶ್ರೀ ರಾಮಯ್ಯನವರು ಅದನ್ನು ಸ್ಥಾಪನೆ ಮಾಡಿಸ್ತಾ ಇದ್ದಾರೆ.
ಸ್ಥಾಪನೆ ಮಾಡಿ. ಹಾಂ ಹಾಂ
ನಮ್ಮ ಧರ್ಮಾಧಿಕಾರಿಗಳಾದಂಥ ರಾಮಯ್ಯನವರು ಆ ಒಂದು ಇನ್ನೂರ ಐವತ್ತೆರಡು ಅಡಿನ ಸ್ಥಾಪನೆ ಮಾಡಿಸ್ತಾ ಇದ್ದಾರೆ.
ಹ್ಞೂ
ಅದಿನ್ನೇನು ಎರಡು ವರ್ಷ ಮೂರು ವರ್ಷದೊಳಗಡೆ ಅಮ್ಮನು ಇಡೀ ಪ್ರಪಂಚ ವಿಶ್ವನೇ ನೋಡ್ತದೆ.
ಹಾಂ ಹ್ಞೂ
ಸೊ ಬಂದ ಭಕ್ತಾದಿಗಳು ಇದುವರೆಗೂ ಕೂಡ ಯಾವುದೇ ಥರದಲ್ಲಿ ನನಗೇನೂ ಆಗಿಲ್ಲ ಅಂತ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದುವರೆಗೂ ಬಂದಿಲ್ಲ.
ಹ್ಞೂ ಹ್ಞೂ
ಮೇಯ್ನು ನಾವು ಹೇಳೋದಷ್ಟೇ, ಒಂಬತ್ತು ವಾರ ಬರಬೇಕು.
ಹ್ಞೂ
ಒಂಬತ್ತು ವಾರ ಬಂದು ಅಮ್ಮನ ಕಾಯಿ ಕಟ್ಟಬೇಕು.
ಹಾಂ
ಆ ಒಂಬತ್ತು ವಾರ ಕಟ್ಟಿದ್ದಾದ ಮೇಲೆ ಐದು ಅಮಾವಾಸ್ಯೆ ಐದು ಹುಣ್ಣಿಮೆ ಕೂತ್ಕೊಬೇಕು.
ಹ್ಞೂ
ಅದು ಏನಾದರೂ ಸ್ವಲ್ಪ ಅಡೆತಡೆಗಳಿತ್ತು ಅಂತಂದರೆ ಗುರುಗಳು ಶಾಸ್ತ್ರ ಹೇಳ್ತಾರೆ, ಕವಳೆ ಶಾಸ್ತ್ರ ಹೇಳ್ತಾರೆ, ಅಕ್ಕಿ ಶಾಸ್ತ್ರ ಹೇಳ್ತಾರೆ, ಎಲೆ ಶಾಸ್ತ್ರ ಹೇಳ್ತಾರೆ.
ಹಾಂ ಹ್ಞೂ
ಈ ಮೂರಲ್ಲಿ ನೋಡಿ ಇನ್ ಕೇಸ್ ಇವಾಗ ನಿನಗೇನೂ ಆಗಲಿಲ್ಲ, ಒಂದು ವೇಳೆ ಅನ್ನೋ ಪಕ್ಷಕ್ಕೆ ಗುರುಗಳ ಹತ್ರ ನೀನು ಭೇಟಿ ಆದಾಗ ಗುರುಗಳು ನಿನಗೇನಾಗಿದೆ ಸಮಸ್ಯೆ ಅನ್ನೋದನ್ನು ನೋಡಿಬಿಟ್ಟು ಆಮೇಲೆ ಹೇಳ್ತಾರೆ, ಈ ಥರ ಮಾಡಪ್ಪ, ಈ ಥರ ಮಾಡು ಅಂತ ಅವ್ರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಆ ಗುರುಗಳು ಹೇಳಿದಂಥ ಮಾತು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದೇ ಆದರೆ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಅಂತ ಗ್ಯಾರಂಟಿ.
ಹ್ಞೂ ಹ್ಞೂ ಮತ್ತು ಇಲ್ಲಿ ಬೀಗಗಳು ಕಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗಲ್ಲ ಆ ಕಡೆ ಜನ.
ಬೀಗ ಬಂದರು ಶತ್ರು ನಿವಾರಣೆಗಾಗಿ ಅಂತ, ಶತ್ರು ನಿವಾರಣೆಗಾಗಿ ಅಂತ ಬೀಗ.
ಹಾಂ ಹಾಂ
ಈಗ ಕೆಲವರು ಶತ್ರುಗಳಿರ್ತಾರೆ, ಸುಮ್ಮ ಸುಮ್ಮನೆ ಕಾಲು ಕರ್ಕೊಂಡು ಜಗಳ ಬರೋಂಥವ್ರು ಇರ್ತಾರೆ, ಇಲ್ಲ ಅಕ್ಕಪಕ್ಕದಲ್ಲಿ ಏನೋ ಒಂದು ಕೋಳಿ ಮ್ಯಾಗೋ ನಾಯಿ ಮ್ಯಾಗ ಏನೋ ಒಂದು ಮಾಡ್ಕೊಂಡು ಇದು ಮಾಡಿರ್ತಾರೆ.
ಹ್ಞೂ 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 ಹಾಂ
ಅಂಥದಕ್ಕೆಲ್ಲ ಏನೂ ಅನಾಹುತಗಳಾಗಬಾರ್ದು. ನಮ್ಮ ಕುಟುಂಬ, ನಮ್ಮ ನಾವು ಅಂದರೆ ನಮ್ಮ ಮನೆಯಲ್ಲಿರುವಂಥ ಸದಸ್ಯರು ಎಷ್ಟು ಜನ ಇರ್ತಾರೋ ಅಷ್ಟು ಜನ ಸದಸ್ಯರು ನಾವು ಚೆನ್ನಾಗಿರಬೇಕು, ನಮ್ಗೆ ದ್ವೇಷತ್ವ ಬೇಡ, ಶತ್ರುತ್ವ ಬೇಡ ಅಂತಂದ್ಬಿಟ್ಟು ಆ ತಾಯಿನ ಕಾನ್ಸೆಪ್ಟ್ ಮಾಡ್ಕೊಂಡು ಆ ತಾಯಿನ ಜಗನ್ಮಾತನ ನೆನ್ಕೊಂಡು ಬೀಗ ಹಾಕಿದ್ರೆ ಅದು ಒಳ್ಳೇದಾಗುತ್ತೆ ಅಂತಂದು ತಾಯಿಯ ಸೂಚನೆ.
ಹ್ಞೂ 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 ಮತ್ತು ಅಲ್ಲಿ ಕ್ಯೂವಲ್ಲಿ ಹೋಗ್ಬೇಕಾದ್ರೆ ಚೀಟಿಗಳೆಲ್ಲ ಬರ್ದಿದ್ರು, ಬಳೆ ಎಲ್ಲ ಹಾಕಿದ್ರು, ಏನಕ್ಕಂತ ಅರ್ಥ ಆಗಲಿಲ್ಲ.
ಅದು ಚೀಟಿ ಬಳೆ ಬರೆಯೋದು ಏನೂ ಇಲ್ಲ, ಕಷ್ಟ.
ಹ್ಞೂ ಹಾಂ
ಈಗ ನಿನ್ನ ಮನಸ್ಸಲ್ಲಿ ಹೇಳ್ಕೊಳಕ್ಕಾಗದಿರೋಂಥ ಒಂದು ನೋವಿರುತ್ತೆ, ಆ ನೋವನ್ನು ಆ ತಾಯಿಗೆ ಚೀಟಿಯಲ್ಲಿ ಬರೆಯೋದು, ಬರೆದುಬಿಟ್ಟು ಹಾಕೋದು.
ಹಾಂ ಹ್ಞೂ ಹ್ಞೂ ಮತ್ತು ಬಳೆ
ಬಳೆ ಬಳೆ ಈಗ ನನ್ನ ಹತ್ರ ಈ ದಾರ ಐತೆ, ಈ ದಾರ ಕಟ್ಬಿಟ್ಟು ಹೋದರೆ ಆ ತಾಯಿ ನನ್ನ ಕಾಪಾಡ್ತಾಳೆ ಅನ್ನೋ ಒಂದು ಇದು, ಆ ಥರ.
ಹಾಂ ಹಾಂ ನಂಬಿಕೆ.
ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಇಲ್ಲಿ
ಗುರುಗಳು ಒಳಗಡೆ ಇರ್ತಾರಮ್ಮ ಆಫೀಸಲ್ಲಿ, ಇವಾಗಿಲ್ಲ, ಈಗಾಗಲ್ಲ, ಮೀಟ್ ಮಾಡೋಕ್ಕಾಗಲ್ಲ. ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಬೆಳಗ್ಗೆ ಐದುವರೆಗೆ ಬರಬೇಕು, ಟೋಕನ್ ತಗೊಬೇಕು. ಏಳುವರೆಯಿಂದ ಹಿಡಿದು ಗುರುಗಳು ಒಂದೂವರೆ ಗಂಟೆ ಶಾಸ್ತ್ರ ಹೇಳ್ತಾರೆ. ಒಂದು ದಿನಕ್ಕೆ ಬರೀ ಅರವತ್ತು ಟೋಕನ್ ಮಾತ್ರ ನೋಡೋದವ್ರು ಅಷ್ಟೇ. ಸೊ ಹಂಗಾಗಿ ಬೇಗ ಬಂದು ತಗೊಬೇಕು, ನೋಡಬೇಕಮ್ಮ, ಗುರುಗಳನ್ನ ಮೀಟ್ ಮಾಡಬೇಕು. ಹೌದು ಅಮ್ಮ, ಬೇರೆ ಕಡೆ ಇದ್ರೂ ಐದು ಗಂಟೆಗೆ ಇಲ್ಲಿ ಬರ್ತಾರೆ, ಇಲ್ಲೇ ಇದ್ರೂ ಐದು ಗಂಟೆಗೆ ಇಲ್ಲೇ ಇರ್ತಾರೆ.
ಸ್ವಾಮಿ, ಇಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ ಮತ್ತೆ ಬಂದವ್ರಿಗೆ ಪರಿಹಾರ ಆಗಿದೆಯಾ ಕಷ್ಟಗಳು?
ಅಣ್ಣ, ನಾವು ಎಲ್ಲೆಲ್ಲಿಂದ ಬರ್ತಾರೆ ಅಂತ ಪ್ರತಿಯೊಬ್ಬ ಮನುಷ್ಯನೂ ನಾವು ಕೇಳೋಕ್ಕಾಗಲ್ಲ.
ಕೇಳೋಕ್ಕಾಗಲ್ಲ.
ಸೊ ನಮಗೆ ಕಲ್ಕತ್ತಾಯಿಂದ ಬಂದಿರೋರು ಇದ್ದಾರೆ, ನನ್ನ ಹತ್ರ ಬಂದಿದ್ದಾರೆ.
ಹಾಂ ಹಾಂ ಹಾಂ
ಇದೇ ನಿಂಬೆಹಣ್ಣು ದೃಷ್ಟಿ ತೆಗೆದುಕೊಂಡು ಹೋಗೋಕೆ ಕಲ್ಕತ್ತಾಯಿಂದ ಯಾರು ಹಿಂದಿ ಮಾತಾಡ್ತಾರೆ.
ಹಾಂ
ಹಿಂದಿ ಮಾತಾಡಿದಾಗ ನಾನು ಅವಾಗ ಕೇಳಿದೆ, ಯಾವೂರು ನಿಮ್ಮದು ಅಂತ ಕೇಳಿದೆ.
ಹಾಂ
ಭಯ್ಯ ಮಾ ಓ ಕಲ್ಕತ್ತಾ ಗಾಂವ್ ಏನು.
ಹಾಂ
ನಾನೇ ಒಂಥರ ಶಾಕ್ ಆದೆ. ಗುರುಗಳಿಗೆ ಹೇಳಿದೆ ನಾನು,
ಆ ಲೆಕ್ಕಕ್ಕೆ ಆಲ್ ಓವರ್ ಇಂಡಿಯಾದಿಂದನೂ ಬರ್ತಾ ಇದ್ದಾರೆ ಇಲ್ಲಿಗೆ.
ಎಲ್ಲ ಕಡೆಯಿಂದ ತಮಿಳ್ನಾಡು, ಕೇರಳ, ಅಣ್ಣ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಕೂಡ ಬರ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಯಾಕೆಂದರೆ ಅದು ಮಾಂತ್ರಿಕವಾದಂಥ ಒಂದು ದೇಶ ಅಂತ ಪ್ರತಿಯೊಬ್ಬರಿಗೂ ನಮ್ಮ ಜನಗಳಿಗೆ ಗೊತ್ತಿರುತ್ತೆ.
ಹೌದು ಹೌದು ಹೌದು
ಅದು ಕೊಳ್ಳೇಗಾಲ ಅಂದರೆ ಓ ಬಾ ಕೊಳ್ಳೇಗಾಲ ಅಂತ.
ಹೌದು
ಸೊ ಇವತ್ತು ಅದೇ ಕೊಳ್ಳೇಗಾಲದವರು ಕೂಡ ನಮ್ಮ ಕ್ಷೇತ್ರಕ್ಕೆ ಬಂದು ಆ ತಾಯಿನ ನೆನೀತಾ ಇದ್ದಾರೆ.
ಹಾಂ
ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ, ಇದು ಮುಂಬೈ, ಮುಂಬೈಯಿಂದ ಬಂದಿದ್ದಾರೆ ಅಣ್ಣ.
ಹಾಂ ಹ್ಞೂ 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 ಒಟ್ಟಲ್ಲಿ ಆಲ್ ಓವರ್ ಇಂಡಿಯಾದಿಂದನೂ ಬರ್ತಾ ಇದ್ದಾರೆ.
ಆಲ್ ಓವರ್ ಇಂಡಿಯಾಯಿಂದ ಬರ್ತಾ ಇದ್ದಾರೆ ಅಣ್ಣ.
ಹಾಂ ಬಂದವ್ರಿಗೆಲ್ಲರಿಗೂ ಪರಿಹಾರ ಆಗಿದೆ.
ಬಂದವ್ರಿಗೆ ಯಾರಿಗೂ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟು ಯಾರಿಗೂ ಏನೂ ಇಲ್ಲಿ ನಾಲ್ಕನೆಯಷ್ಟು ತೊಂದರೆ ಆಗಿಲ್ಲ ಅಮ್ಮ.
ಹಾಂ
ಇನ್ ಕೇಸು ಅದನ್ನು ಹೇಳ್ತೀನಿ, ಲೇಡೀಸ್ ಸಮಸ್ಯೆ ಇರುತ್ತೆ, ಈ ವಾರ ಕಟ್ಟೋಕ್ಕಾಗಲ್ಲ, ಸೊ ನೆಕ್ಸ್ಟ್ ವಾರ ಕಟ್ಬೋದಮ್ಮ, ಏನು ತೊಂದರೆ ಏನಿಲ್ಲ.
ಹಾಂ ಹ್ಞೂ ಅಕಸ್ಮಾತ್ ನಿಮ್ಗೇನಾದ್ರು ಡೌಟ್ ಇದ್ದರೆ ಕೇಳ್ಕೊಬೋದು, ಏನಾದ್ರು ಡೌಟ್ ಇದ್ದರೆ ಕೇಳಿ.
ಅಷ್ಟೇ.
ಯಾಕಂದರೆ ಇದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲರಿಗೂ ಗೊತ್ತಾಗುತ್ತೆ ಯೂಟ್ಯೂಬ್ ಚಾನಲ್ ಮುಖಾಂತರ.
ಹ್ಞೂ ತಗೋ. ಹಾಂ, ಬರೋದು ಇದು ಬಂದೆ. ಹಾಂ,
ಒಂಬತ್ತು ವಾರ ಕಟ್ಟಾದ್ಮೇಲೆ ಆಮೇಲೆ ಗೊತ್ತಾಗುತ್ತೆ.
ಹೌದಮ್ಮ.
ಇವಾಗ ನಮ್ಗೊಬ್ರು ಅಮೌಂಟ್ ಗಿಮೌಂಟ್ ಇಟ್ಕೊಂಡು ಹೋಗಿರೋ ಅವ್ರು ಕೊಡ್ಬೇಕು,
ಅದಕ್ಕೆ ಅಮ್ಮ ಕುಬೇರ ಲಕ್ಷ್ಮಿ ಹೋಮ ಅಂತ ಕೇಳೋದು. ಇವಾಗ ಆ ಹಣಕಾಸಿನ ಸಮಸ್ಯೆಗಾಗಿ ಕುಬೇರ ಲಕ್ಷ್ಮಿ ಹೋಮ ಇರೋದು. ಆ ಹೋಮಕ್ಕೆ ನೀನು ಐದಕ್ಕಿಂತ ಪಾಲ್ಗೊಂಡ್ರೆ ಕೊಡಬೇಕಾಗಿರೋಂಥವ್ರು ಕೊಡ್ತಾರೆ, ಅಥವಾ ನೀನು ಏನಾದರೂ ಸಾಲ ಕೇಳಿದ್ರೆ ಕೂಡ ಅಟ್ಲೀಸ್ಟ್ ಹತ್ತು ಸಾವಿರ ಕೇಳಿದಾಗ ಐದು ಸಾವಿರ ಕೊಟ್ಟೇ ಕೊಡ್ತಾರೆ.
ಅದನ್ನು ಮಾಡಿಸ್ಬೋದು.
ಖಂಡಿತ. ಐದು ಹೋಮ ಕುತ್ಕೊಬೇಕು, ಐದು ಅಮಾವಾಸ್ಯೆ ಕುತ್ಕೊಬೇಕು.
ಹ್ಞೂ ಸರಿ, ನಾವೇ ಬಂದು ಕೂತ್ಕೋಬೋದಾ?
ಆ ಹೋಮಿಗೆ ಎಷ್ಟು ಫೀಸ್ ಆಗುತ್ತೆ?
ಅದು ಕೌಂಟ್ರಲ್ಲಿ ಕೇಳ್ಬೇಕು ಸರ್ ಅದು.
ನಾವೇ ಬಂದು ಕೂತ್ಕೋಬೇಕು, ಗಂಡ ಹೆಂಡತಿ ಮಕ್ಕಳು ಕೂತ್ರೆ ಕುಟುಂಬರೆಲ್ಲ ಬಂದು.
ಹೌದಮ್ಮ, ಹೌದು, ಬಂದು ಕುತ್ಕೊಂಬ. ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಪ್ರಸಾದ ಯೋಗ ನಡೀತಾನೆ ಇರ್ತದಣ್ಣ, ಊಟದ ಸಮಸ್ಯೆನೇ ಇಲ್ಲ.
ಹೌದಾ? ಹಾಂ ಹಾಂ. ಯಾವಾಗ ಬೇಕಾದರೂ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಇರುತ್ತೆ.
ಬೆಳಗ್ಗೆ ಏಳುವರೆ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಗಂಟೆ ಊಟ ಇರುತ್ತೆ.
ಹ್ಞೂ, ಹೌದು. ಅದು ಅದಕ್ಕೂ ಸಮಸ್ಯೆ ಏನಿಲ್ಲ, ಆರಾಮಾಗಿ ಪ್ರಸಾದ ತಿಂದ್ಬಿಟ್ಟು.
ಏನೂ ಇಲ್ಲ. ಮಲಗಕ್ಕೂ ಅಷ್ಟೇ, ಚಾಪೆ ನಾವೇ ಕೊಡ್ತೀರಿ, ಬೆಡ್ಶೀಟ್ ನಾವೇ ಕೊಡ್ತೀವಿ.
ಹಾಂ
ದೂರ ಭಾರತದಿಂದ ಚಿತ್ರದುರ್ಗ, ರಾಯಚೂರು, ಬಳ್ಳಾರಿ ಈ ಕಡೆಯಿಂದ ಬರ್ತಾ ಇದ್ದಾರೆ.
ಹಾಂ ಹಾಂ
ಅವ್ರಿಗೆ ಏನು ಮಾಡ್ತಾರೆ ಅಂತಂದರೆ ಮಲಗೋಕ್ಕೆ ವ್ಯವಸ್ಥೆ ಇರಲ್ಲ ಅಂತಂದ್ಬಿಟ್ಟು ಅವ್ರಿಗೆ ನಾವು ನೋಡಿ ಇಲ್ಲಿಂದ ಹಿಡಿದು ಲಾಸ್ಟ್ವರೆಗೂ ಮಲಗೋಕ್ಕೆ ವ್ಯವಸ್ಥೆ ಮಾಡಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಚಾಪೆ ಬೆಡ್ಶೀಟ್ ಕೂಡ ಕೊಡ್ತೀರಿ ಮಲಗೋಕ್ಕೆ.
ಕೊಡ್ತೀರಿ.
ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕಂತ ಮೂವತ್ತೆರಡು ಬಾತ್ರೂಮ್, ವಾಶ್ರೂಮ್ಸು ಮತ್ತು ಸ್ನಾನದ ರೂಮ್ಗಳೆಲ್ಲ ಮಾಡಿಸಿದ್ದೀರಿ.
ಹಾಂ, ಇನ್ನೂ ವ್ಯವಸ್ಥೆ ಕೆಲಸಗಳೆಲ್ಲ ನಡೀತಾ ಇದೆ.
ಇನ್ನೂ ತುಂಬ ನಡೀತೈತೆ ಕಾಮಗಾರಿ
ಹೌದು, ಯಾಕಂದರೆ ತುಂಬ ಜನ ಬರ್ತಾ ಇದ್ದಾರೆ, ನೋಡಿದ್ರೆ ತುಂಬ ಖುಷಿ ಆಗುತ್ತೆ ನಮಗೆ.
ನಡ್ಸ್ಕೊಂತ. ಹೌದು, ನಾವು ಒಂದು ಹೇಳೋಕ್ಕೆ ಇಷ್ಟಪಡ್ತೀರಿ ಸ್ವಾಮಿ, ಈ ಕ್ಷೇತ್ರದಲ್ಲಿ ನಾವೆಲ್ಲರಿಗೂ ಹೇಳೋದು ಇಷ್ಟೇ, ತಾಯಿನ ನಂಬಿ, ಭಗವಂತನ ನಂಬಿದ್ರೆ ಯಾವತ್ತೂ ಮೋಸ ಇಲ್ಲ.
ಅವ್ರ ಕೆಲಸಗಳಾಗಿರೋದಕ್ಕೆ ಜನ ಬರ್ತಾ ಇದ್ದಾರೆ. ಹಾಂ ಹ್ಞೂ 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 ಹೌದು.
ಸೊ ತಾಯಿ ನಿಮ್ಮ ಶ್ರದ್ಧೆ ಭಕ್ತಿಯಿಂದ ನೀವೇನಂತ ಆ ತಾಯಿನ ಬೇಡಿದ್ರೆ ಅದು ತಪ್ಪದೆ ನಿಮಗೆ ಪ್ರತಿಫಲ ಕೊಟ್ಟೇ ಕೊಡ್ತಾಳೆ.
ಹ್ಞೂ
ಇದಂತೂ ವಾಸ್ತವ.
ಓಕೆ, ತುಂಬ thank you sir, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ.
ಅಂದ ಕಂಡ ಖಂಡಿತವಾಗಿ ಒಂಬತ್ತು ವಾರ ಕಂಟಿನ್ಯೂ ಆಗಿ ಬರ್ ಬಂದರೆ ಒಳ್ಳೆಯದು.
ಧನ್ಯವಾದಗಳು.
ಎರಡು ಆಲದ ಮರದ ಮಧ್ಯದಲ್ಲಿ ನವದುರ್ಗೆಯರು ವಾಸವಾಗಿರ್ತಾರೆ. ಇಲ್ಲಿ ಮಂಡ್ಯವನ್ನು ಬಿಟ್ಟರೆ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ನವದುರ್ಗೆಯರು ವಾಸವಾಗಿರ್ತಕ್ಕಂಥ ಸ್ಥಳ. ನೀವು ಮಾಡುವಂತಹ ಪೂಜಾ ಫಲ ಸಿಗಬೇಕಾದ್ರೆ ಯಾವುದೇ ಕಾರಣಕ್ಕಾಗಿ ರೆಂಬೆಗಳನ್ನು ಸುತ್ತುವುದರಿಂದ ಯಾವುದೇ ಫಲ ಸಿಗೋದಿಲ್ಲ. ಪೂರ್ತಿಯಾಗಿ ಎರಡೂ ಆಲದ ಮರವನ್ನು ಸುತ್ತುವುದರಿಂದ ನಿಮಗೆ ಫಲ ಸಿಗುತ್ತೆ ಹೊರತು ರೆಂಬೆಗಳನ್ನು ಸುತ್ತುವುದರಿಂದ ಫಲ ಸಿಗೋಲ್ಲ ಅಂತೇಳ್ಬಿಟ್ಟು ಕಾಟೇರಮ್ಮ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ರಾಮಯ್ಯರವರು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿವಸ ಕಾಟೇರಮ್ಮ ತಾಯಿ ಅವರು ಮಾತಾಡ್ತಾರೆ ಅಂತೇಳಿದ್ದಾರೆ. ಅದನ್ನು ನಿಮಗೆ ಪಾರ್ಟ್ ಟೂ ಅಲ್ಲಿ ತೋರಿಸ್ತೀನಿ. ಅದೇ ರೀತಿಯಾಗಿ ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂತವರು ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.